ಅವನಿಗೆ ಹೋಗ್ತಿದ್ದ ದಾರಿ ಬಗ್ಗೆ ಗೊತ್ತಿರಲಿಲ್ಲ, ತಲುಪೋ ಜಾಗದ ಬಗ್ಗೆ ಗೊತ್ತಿರಲಿಲ್ಲ.
ಅಯ್ಯೋ, ಅದೇನ್ ಮೋಡಿ ಮಾಡೋನು ಐಕ್ಳು ಇವನಂದ್ರೆ ಸಾಯ್ತವೆ.
ನಿಜವಾಗ್ಲು ಕಾಲ್ಡಾಗ ಜಾಗ ಇಲ್ಲ ಗುರು. ನಮ್ಮ RCB team ನಮ್ಮ ಗತ್ತು ಗುರು ನಿಜವಾಗ್ಲು. ಇವತ್ತು ಮ್ಯಾಚ್ ಇದೆ ಆ್ಯಕ್ಚುಲಿ. RCB match ಇರೋದ್ರಿಂದ ಇವತ್ತು RCB match ನೋಡಬೇಕು. ನೋಡೋಣ. ಹಾಂ, ಹಾಯ್. ನೋಡಿದ್ರಾ? ಹಾಯ್ ಮಾಡಿ. ಹಾಯ್. ನನ್ನ ಪೇಜ್ ಏನು? ನನ್ನ ಪೇಜ್
ನಾವು ಹಾಸನದವ್ರೆ ಬ್ರೋ, ನೋಡ್ತಾ ಇರ್ತೀವಿ.
ತುಂಬಾ ಚೆನ್ನಾಗಿ ಮಾಡ್ತೀರಾ. ನಮ್ಮ ಹಾಸನವರು ಸಿಕ್ಕಿದ್ದಾರೆ ಇವತ್ತು, ತುಂಬಾ ಖುಷಿ ಆಗ್ತಿದೆ ಆಕ್ಚುಲಿ, ತುಂಬಾ ಖುಷಿ ಇವತ್ತು RCB match ಐತೆ, ಗೆಲ್ಲಿ ಇವತ್ತು ಎರಡು ಮ್ಯಾಚ್
ಚೆನ್ನಾಗಿ ವಿಡಿಯೋ ಮಾಡಿ ಬ್ರೋ. RCB
ಮ್ಯಾಚ್ ನೋಡಕ್ ಹೋಯ್ತೇನೆ ಆಕ್ಚುಲಿ.
ಹಾಸನ್.
ಹಾ ಬ್ರೋ.
ನಿನ್ನೆ ಡೈಲಿ ನಿಮ್ಮ ಇದ್ ನೋಡ್ತಿದ್ದೀನಿ.
Thanks bro.
Karthik, Tharle karthik ತಾನೆ?
ಹಾ, Tharle karthik ಅಂತ. ತುಂಬಾ ಖುಷಿ ಆಗ್ತೈತೆ. ನಾನು ನೋಡಿ ತುಂಬಾ ಜನ ಕಂಡಿಡಿದ್ರು.
ಖುಷಿ ಏನು ಗೊತ್ತಾ, Tharle karthik ಅಲ್ವಾ ನೀವು ಅಂತ ನೋಡಿ ಕಂಡುಹಿಡಿತಾರಲ್ಲ, ಅದಾಗ ಖುಷಿನೇ ಬೇರೆ. ಅದಾದ್ಮೇಲೆ ಹಂಗೆ ಜನಗಳ ಜಂಗುಳಿಯಲ್ಲಿ ನಾನು ಕೂಡ ನುಸ್ಕೊಂಡು ನುಸ್ಕೊಂಡು ಹೊರಗಡೆ ಬಂದೆ.
ಯಶವಂತಪುರ ಇದು ಮೆಟ್ರೋ, ಹಿಂಗೆ ಬಂದರೆ ಮೆಟ್ರೋ, ಹಿಂಗೆ ಬಂದರೆ ಯಶವಂತಪುರ ಜಂಕ್ಷನ್, ಮೇನ್ ಜಂಕ್ಷನ್ನು. ತುಂಬ ಮಾತ್ರ ಒಳ್ಳೆ ನೆಂಟ್ರ ಮನೆ ಆದಂಗೆ ಆಯ್ತು ಬೆಂಗಳೂರು, ಅತ್ತೆ ಮನೆ ಇದ್ದಂಗೆ. ಬರ್ತಾ ಇರ್ತೀವಿ, ಹೋಯ್ತಾ ಇರ್ತೀವಿ. ಹಾಂ, ಹೆಂಗ್ರು ಫಾರಿನರ್ಸ್ ಹೋಯ್ತಿರು ಕಣ, ಅಲ್ಲಿ ಮಾತಾಡ್ಸ್ಬೋದಾಯ್ತು ಫಾರಿನರ್ಸ್ನ. ಹೋಗೋಣ, ಟೈಮ್.
ಹೆಂಗೆ ಏನು ಅಂತ ಅದ್ ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಈ ಒಳಗಡೆ ಇಷ್ಟೊಂದು ಜಾಗ ಐತೆ ಗುರು.
ಏನ್ಲ ತಪ್ಪು ತಿಳ್ಕೊಳಲ್ಲ ಬಿಡುಗುರು. ತಿಳ್ಕೊಳ್ಳ ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ. ಏ ಒಂದ್ಸಲ ತಿಳ್ಕೊಂಡ್ ನೋಡು.
ನಮಸ್ಕಾರ ಎಲ್ರಿಗೂ. ಇವತ್ತು ನಾವು RCB match ನೋಡಕ್ ಹೋಗ್ತಿದೀವಿ. ಡೆಲ್ಲಿ ಮತ್ತೆ RCB match ಇದೆ. ಇವತ್ತು ನಮ್ಮ ಮಾಮ ಅವರು ಫುಲ್ ಮೆಟ್ರೋ ಅಂತ ಇವಾಗ ಹೋಗ್ತಾ ಇದೀವಿ ಸಿಲ್ಕ್ ಇನ್ಸ್ಟಿಟ್ಯೂಟ್ಗೆ. ನಮ್ಮ ಗಿರಿಯಣ್ಣ ಮತ್ತು ಅವ್ರ ಮಿಸ್ಸಸ್ ಶಿಲ್ಪಕ್ಕ ಅಂತ ಅವರೇನು, ಇವರು ನಮ್ಮ ಅತ್ತೆ, ಮತ್ತೆ ಅಲ್ಲಿ ಮುಂದ್ಗಡೆ ರೆಡ್ಡಿ ಅಣ್ಣ, ನಮ್ಮ ಮಾಮ ಎಲ್ಲ RCB match ನೋಡಕ್ ಹೋಗ್ತಿದೀವಿ. ಎರಡಕ್ಕೆ ಎರಡು ಮ್ಯಾಚ್ ಸೋತಿದೀವಿ, ಇವತ್ತು ಗೆಲ್ತೀವಿ.
ಎರಡಕ್ಕಲ್ಲಪ್ಪ, ಮೂರಕ್ಕೆ ಮೂರು ಸೋತಿದ್ದೀವಿ.
ಮೂರಕ್ಕೆ ಮೂರು ಸೋತಿದೀವಿ, ಬಟ್ ಇವತ್ತು ಗೆಲ್ತೀವಿ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಯಾವ್ದಾರ ಒಂದು ಮೆಮ್ ಸೈಕಲ್ ಇವಾಗ ಹೋಗ್ತಾ ಇದ್ದೀವಿ, ನೋಡೋಣ. ಕಬ್ಬನ್ ಪಾರ್ಕಿಗೆ ಟಿಕೆಟ್ ತಗೊಂಡಿದ್ದೀವಿ. ಒಂದು ಟಿಕೆಟಿನ ಬೆಲೆ 70 ರೂಪಾಯಿಗಳು. ಒಂದು ಟಿಕೆಟಿನ ಬೆಲೆ 70 ರೂಪಾಯಿ ಅಲ್ಲಣ್ಣ, ಮೊದಲು ಎಷ್ಟಿತ್ತು, ಕಮ್ಮಿ ಇತ್ತು. ಹಾಂ, ಮ್ಯಾಚ್ ನೋಡಕ್ ಹೋಗ್ತಾ ಇದೀವಿ, RCB vs Delhi. ಇವತ್ತಾರು RCB ಗೆಲ್ಸೋಣ, ನೋಡೋಣ.
ಅಯ್ಯೋ ಬಿಡವೆ, ತುಂಬ ಖುಷಿ ಆಗ್ತಾ ಇದೆ. First time RCB versus Delhi ಹಾಸನಿಂದ ಬಂದು ಇವತ್ತು ನೋಡಕ್ ಹೋಗ್ತಾ ಇದೀವಿ. ತುಂಬಾ ಖುಷಿ ಮೂಮೆಂಟ್ ಇದು ನನಗೆ. ನೋಡೋಣ,
ವಿಡಿಯೋ ಮಾಡ್ತಾ ಇದೀವಿ, ವಿಡಿಯೋ ಮಾಡ್ತಾ ಇದೀವಿ.
ಇವರು ಈ ದಿಕ್ಕಲ್ಲಿ ಕೂತ್ಕೊತಾರೆ, ನಾವು ಈ ದಿಕ್ಕಲ್ಲಿ ಕೂತ್ಕೊತೀವಿ. ಹಾ, ಬೆಂಗಳೂರು ನೆಂಟರ ಮನೆ ಆಗ್ಬಿಟ್ಟಿದೆ ನಮಗೆ ಆಕ್ಚುಲಿ.
ರೇಷ್ಮೆ ಸಂಸ್ಥೆಯಿಂದ ಹೋಗ್ತದೆ ಅಂತ ಹೇಳು.
ಪಾರ್ಕಿಂಗ್ ಇಳಿದಿದೀವಿ ಇವಾಗ. ಇವಾಗ ಮ್ಯಾಚ್ ನೋಡಕ್ ಹೋಗ್ತಾ ಇದೀವಿ. ಸ್ಟೇಡಿಯಂಗೆ ಹೋಗ್ಬೇಕು. ಎಲ್ಲಾ ಕಡೆ RCB jersey, full RCB ಜೆರ್ಸಿಗಳು, full ಖುಷಿ ಆಗ್ತಾ ಇದೆ ನೋಡಕ್ಕೆ ಇವತ್ತು. ಎಷ್ಟು ರಶ್ ಇದೆ ನೋಡ್ಗುರು. ಇವತ್ತು RCB match ಇರೋದಕ್ಕೂ ಒಳ್ಳೆ ವೈಬ್. ತಾಳಿ, ಫುಲ್ಲು ರಶ್ ಐತೆ ಎರಡು ಕಡೆನೂ ಎಕ್ಸಿಟ್ ಪಾಯಿಂಟ್ಗೆ. ಇವತ್ತು RCB match ಇರೋದ್ರಿಂದ ಫುಲ್ಲು ಗುರು ನೋಡಕ್ಕೆ ಏನೋ ಒಂಥರ. ಎಲ್ಲ ಕಡೆ RCB Jersey, ಅದೇ ಒಂಥರ ಖುಷಿ. RCB Jersey ನೋಡಿದ್ರೆ ಏನೋ ಒಂಥರ ಖುಷಿ ಆಯ್ತೈತಿ ಇವತ್ತು. ಮ್ಯಾಚ್ ಗೆದ್ಬಿಟ್ರೆ ಪೆಟ್ರೋಲೆಲ್ಲ ಬರೀ RCB ಜೆರ್ಸಿಗಳೇ ಎಲ್ಲ. RCB RCB RCB. ಇವತ್ತು ಫುಲ್ ಒಳ್ಳೆ ವೈಬ್ಸ್ ಕೊಡ್ತಾ ಇದೆ RCB Jersey. ಎಲ್ಲಿ ನೋಡು RCB RCB RCB. ಗುರು ನಿಜವಾಗ್ಲೂ ಕಾರ್ಡಾಗ ಜಾಗ ಇಲ್ಲ ಗುರು. ನಮ್ಮ RCB team ಅಂದ್ರೆ ಅವ್ನು ಗತ್ತು ಗುರು ನಿಜವಾಗ್ಲು. ನೋಡಿ ಇಲ್ಲಿ ಎಷ್ಟು ನಿಜವಾಗ್ಲೂ ಒಂದೇ ಒಂದು ಡೆಲ್ಲಿದು ಟೀ ಶರ್ಟ್ ಇಲ್ಲ ಗುರು. ಎಲ್ಲಿ ನೋಡ್ರು ನಮ್ಮ RCB RCB ಜರ್ಸಿನೇ ಎಲ್ಲ ಕಡೆ ನೋಡಿ. ಎಲ್ಲಿ ನೋಡು RCB. ಒಂದಾರು ಡೆಲ್ಲಿ ಟೀ ಶರ್ಟ್ ಆರು ಕಾಣ್ಲಿತ್ತ ಓಲಿ. ಯಪ್ಪ, ಏನ್ ವೈಬ್ಸ್ ಗುರು ನಮ್ಮ RCBದು. ಹೆಮ್ಮೆಯಿಂದ ಹೇಳ್ಕೊಬೋದು ಗುರು, ನಾವು RCB ಟೀಮಲ್ಲಿ ರಾಯಲ್ ಮೇಂಟೈನ್ ಮಾಡ್ತಾ ಇದೀವಿ ಅಂತ. ನಾವು ವಿರಾಟ್ ಕೊಹ್ಲಿ ಫ್ಯಾನು. ಒಂದಾದ್ರೂ ಬೇಡ ನಾನು ಟೀ ಶರ್ಟು ಡೆಲ್ಲಿದು. ಯಾವುದೇ ಕಾರಣಕ್ಕೂ ಆಡಕ್ ಹೋಗ್ಬೇಡಿ. ನೋಡಿ, ಹೆಮ್ಮೆಯಿಂದ ಹೇಳ್ಕತೀನಿ, ನಮ್ಮ ಸಿಸ್ಟರ್ಸ್ಗಳು ಕೂಡ ಇವತ್ತು RCB Jersey ಹಾಕೊಂಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಏನು ಅಂದ್ರೆ ಎಲ್ಲಿ ನೋಡಿದ್ರಲ್ಲಿ ಇವತ್ತು RCBಯ ನಾಮಜಪ. ಒಂದು ಡೆಲ್ಲಿ ಟೀ ಶರ್ಟೇ ಕಾಣಲ್ದು, ಅದೇ ಒಂದು ಖುಷಿ. ಎಲ್ಲಾ ಕಡೆ ಬರೀ RCB RCB ಅನ್ನುವ ನಾಮಜಪವೇ ನಡೆಯುತ್ತಿದ್ದು. ನೋಡುವ ಇವತ್ತು ಏನಾಗುತ್ತೆ ಅಂತ. ಹಾಸನಿಂದ ಬಂದಿದ್ಕು ಸಾರ್ಥಕ.
ಸರ್ ಈ ಕಡೆ ಬಂದ್ಬಿಡಿ ಸರ್, ಈ ಕಡೆ ಬಂದ್ಬಿಡಿ.
ತರ ನೀಟಾಗಿ ಚೆಕ್ ಮಾಡ್ಬಿಟ್ಟೆ ಬಿಡೋದು. ಯಾಕೆ ಅಂದ್ರೆ ತುಂಬಾ ಡೇಂಜರಸ್ ಇದೆ ಇವಾಗೆಲ್ಲ. ಹಂಗಾಗಿ ಚೆಕ್ ಮಾಡಿ ಚೆಕ್ ಮಾಡಿ ಬಿಡ್ತಾರೆ. ಏನೇ ಚೆಕಿಂಗ್ ಇದ್ರು ಎಲ್ಲ ಇಲ್ಲೇ ಮಾಡ್ತಾರೆ. ಚೈನ್ ಕೂಡ ಅಲೋ ಮಾಡಲ್ಲ ಇಲ್ಲಿ, ತುಂಬಾ ಸ್ಟ್ರಿಕ್ಟು. ಚೈನ್ ಕೂಡ ಅಲೋ ಮಾಡ್ತಿಲ್ಲ. ಅಲ್ಲಿ ಏನಾರು ತಗೊಂಡ್ ಬರ್ತೀವಿ ಇವಾಗ, ಬಿಡಲ್ಲ ಏನೇ ಮಾತ್ರ ಕೂಡ. ಹೋಗ್ತಾ ಇದೀವಿ ಕರೆನ್ಸಿನ, ಏನು ಮಾಡಂಗಿಲ್ಲ. ನೀನ್ ನೋಡ್ಕೋಬಾರ್ದು ಅಣ್ಣ, ಏನು ಮಾಡಂಗಿಲ್ಲ. RCB ಎಲ್ಲ ಕಡೆ RCB RCB ಇವಾಗೆಲ್ಲ ಚೆಕ್ ಮಾಡ್ತಾ ಇದಾರೆ ನಾವು ಟಿಕೆಟ್ನ ಯಾವ ಕಡೆ ಎಲ್ಲ. ಫುಲ್ RCB ನಾಮ ಜಪ, ಎಲ್ಲಿ ನೋಡಿದಾರಲ್ಲಿ RCB. ಎಲ್ಲ ಕಡೆ ಚೆಕ್ಕಿಂಗ್ ಆದ್ಮೇಲೆ ಬಂದಿದೀವಿ ಇವಾಗ. ಪೆರ್ರಿ ಗ್ಯಾಲೆ ಪೆರ್ರಿ ಪೆರ್ರಿ ಸೋಣೆ. ಅದು ನೋಡಿದ್ರು ಎಷ್ಟು ಇಂಟ್ರೆಸ್ಟಿಂಗ್ ಇದೆ ಮ್ಯಾಚ್ ಮತ್ತೆ ಇವತ್ತು. ಏ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಕಡೆ RCB RCB ಅನ್ನುವ ನಾಮ ಜಪ, ಒಂದ್ ಕಡೆ ಫ್ಲಾಶ್ ಲೈಟು, ಎಲ್ಲ ಕಡೆ ಲೈಟ್ಗಳು ಎಲೆ ಹತ್ರಕ್ ಬಂದಿದಾವೆ. ಅಂತದ್ರಲ್ಲಿ ಎಲ್ಲಾರು ನೋಡ್ತಾ ಇದೀವಿ ಅಂದ್ರೆ RCB match ನ ತುಂಬಾ ಖುಷಿ ಆಗ್ತಾ ಇದ್ರು. ಒಂದು ಕ್ರೇಜು, ತುಂಬಾ ಹೆಮ್ಮೆಯಿಂದ ಹೇಳ್ಕೋಬಹುದು ನಾವು RCB ಅಭಿಮಾನಿಗಳು ಅಂತ. ಯಾಕೆಂದ್ರೆ ಒಂದ್ ಜರ್ಸಿನೂ ಕಾಣಿಸಲ್ಲ ಡೆಲ್ಲಿದು, ಎಲ್ಲಾ ಕಡೆ RCB RCB ಅನ್ನೋದೇ.
Here we go, here we go. Kind of dream that can't be sold. We were right till we weren't. Built a home and watched it burn. I didn't wanna leave, I didn't wanna lie. Started to cry, but then remembered I.
ನಿಮ್ಮ ಗಮನ ಬಿಗ್ ಸ್ಕ್ರೀನ್ ಕಡೆ, ನಿಮ್ಮ ಗಮನ ಬಿಗ್ ಸ್ಕ್ರೀನ್ ಕಡೆ. ಅದು ಹೇಳ್ತಾರೆ, ಇಡೀ ಪ್ರಪಂಚದಲ್ಲಿ human bodies function because of RBCs ಅಂತ, ರೆಡ್ ಬ್ಲಡ್ ಸೆಲ್ಸ್. ಗೊತ್ತಲ್ಲ ನಿಮಗೆ? ಇಡೀ ಪ್ರಪಂಚದಲ್ಲಿ human bodies function because of RBCs, red blood cells. ಆದ್ರೆ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಫಂಕ್ಷನ್ಸ್ because of RCB. ಸ್ವಾಗತ ಸುಸ್ವಾಗತ ತಮ್ಮೆಲ್ಲರಿಗೂ ಟು ನಮ್ಮ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ and welcome to Tata Women's Premier League 2025. Ladies and gentlemen, it's time for match number 14 ಇವತ್ತು, that is Royal Challengers Bengaluru versus Delhi Capitals. ಆದ್ರೆ ಈ ಮ್ಯಾಚ್ ಶುರು ಮಾಡೋಕ್ ಮುಂಚೆ ಒಂದು ಮಾತಂತೂ ಹೇಳಲೇಬೇಕು. वो दिल्ली में कहते हैं, ಡೆಲ್ಲಿಯಲ್ಲಿ ಒಂದು ಫೇಮಸ್ ಡೈಲಾಗ್ ಇದೆ. दिल्ली में एक फेमस डायलॉग है जहां हर कोई कहता है, "तू जानता है मेरा बाप कौन है" ಅಂತ. ನೀವು ಕೇಳಿರ್ಬೋದಲ್ಲ, ಡೆಲ್ಲಿಯಲ್ಲಿ ಇದು ಒಂದು ಫೇಮಸ್ ಡೈಲಾಗ್, "तू जानता है मेरा बाप कौन है" ಅಂತ. ಬನ್ನಿ, ಇವ್ರಿಗೆ ತೋರ್ಸೋಣ ನಮ್ಮ ಬೆಂಗಳೂರಲ್ಲಿ ಬಾಪ್ ಯಾರು, ಶೇರ್ನಿ ಯಾರು.
ಆರ್ ಸಲ ಸೋತ್ರು ಆರ್ಸಿಬಿನೇ. 60 ಸಲ ಸೋತ್ರು ಆರ್ಸಿಬಿನೇ. 60 ಸಲ ಸೋತ್ರು ಆರ್ಸಿಬಿನೇ.
ಈ ಸಲ ಕಪ್ ನಮ್ದೆ.
RCB match ಗೆಲ್ಬೋದು, ಕಪ್ ಗೆಲ್ಲಕ್ಕಾಗಲ್ಲ.
ಆ ನಂಬಿಕೆ ಕಳ್ಕೊಂಡಿಲ್ಲ, ಕಳ್ಕೊಳ್ಳೋದು ಇಲ್ಲ. ಬ್ಯಾಟು ಬಾಲ್ ಇದೆ ಅಂತ ಫೀಲ್ಡ್ ಇಳಿದವರಲ್ಲ ನಾವು. ಹೊಡಿತೀವಿ ಅಂತ ಕಾನ್ಫಿಡೆನ್ಸ್ ಇರೋದಕ್ಕೆ ಫೀಲ್ಡ್ ಅಲ್ಲಿ.
ಇಬ್ರು ಕ್ಯಾಪ್ಟನ್ಸ್ ಬಂದು ಸೇರಿದ್ದಾರೆ, Smriti Mandhana and Meg Lanning, along with the match referee Niyati Lokur. Coin toss ಇವಾಗ ಸ್ಟಾರ್ಟ್ ಆದ್ರೆ ಆಗುತ್ತೆ. We'll bring you the results shortly. ನಮ್ಮೂರು ಬೆಂಗಳೂರು, are you ready for the toss? ಗೊತ್ತಲ್ಲ, ಸ್ಮೃತಿ ಅವ್ರು ಮಾತಾಡಕ್ ಬಂದಾಗ ಕಾಮೆಂಟೇಟರ್ಸ್ಗೂ ಕೇಳಿಸ್ಬಾರ್ದು ಏನ್ ಮಾತಾಡ್ತಿದ್ದೀರ ಅಂತ. ಆ ಥರ ಇರ್ಬೇಕು ನಿಮ್ ಶಬ್ದ.
Fantastic Tata WPL cricket. Hence it is. Thanks a lot, Meg. Come on in. There's been parts of your game that has been brilliant. What are you saying to the team in the change room before you walk out to bat today?
RCB! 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 RCB!
Well,
Smriti Mandhana departs after scoring 8 runs. The new batter in for Royal Challengers Bengaluru. Hey, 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 Bengaluru. Why worry when we have Ellis? Well, Jess Jonassen completes that over. Don't worry, Periyamma, we are with you.
ಪೆರ್ರಿ 50 ಹೊಡೆದು. ಇವಾಗ ಬ್ರೇಕ್, 20 ಓವರ್ ಆದ್ಮೇಲೆ ಬ್ರೇಕು. ನೋಡೋಣ ಎಲ್ಲವರೇ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದಾರೆ. ಏನಾರ ತಿನ್ನೋಣ ಬನ್ನಿ, ಸ್ವಲ್ಪ ಹೊಟ್ಟೆ ಹಸಿತೈತೆ, ಏನಾರು ತಿನ್ನೋಣ. ಒಂದ್ ಸೈಡ್ ಮ್ಯಾಚ್ ಏನೋ ಆಯ್ತು. ಇವಾಗ ಪಲಾವ್ ತಿಂದು ನೀಟಾಗಿ ಆರಾಮಾಗಿ ಮತ್ತೆ ಮ್ಯಾಚ್ ನೋಡಕ್ ಹೋಯ್ತಾ ಇದೀವಿ. ಗಂಟ್ಲು ಬೇರೆ ಕೆಟ್ಟೋಗಿದೆ, ಕಿರ್ಚಿ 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 ಫುಲ್ಲು ಗಂಟ್ಲು ಏತ್ಕೋಬಿಟ್ಟಿದೆ. ನೋಡೋಣ ಏನಾಗುತ್ತೆ ಬನ್ನಿ. ವಾನ ಗಂಟ್ಲೆಲ್ಲ ಬೇರೆ ಥರ ವಾಯ್ಸ್ ಬರ್ತಾ ಇರ್ಬೋದು ಮೋಸ್ಟ್ಲಿ. I will try. ಮೈಕ್ನ ಯೂಸ್ ಮಾಡಂಗಿಲ್ಲ, ಮೈಕ್ ಕೂಡ ಒಳಗಡೆ ತಗೊಬರಂಗಿಲ್ಲ, ಯಾವುದೇ ಥರದ ಎಲೆಕ್ಟ್ರಾನಿಕ್ ಐಟಮ್ಸ್ ಬಿಡಲ್ಲ. ಫೋನ್ ಬಿಡ್ತಾ ಇರೋದೇ ಒಂದು ಹೆಚ್ಚು ಅನ್ಕೋಬೋದು. ಕಾಯಿನ್ ಸಹಿತ ಬಿಟ್ಟಿಲ್ಲ. ಅಣ್ಣೊಂದು 40 ರೂಪಾಯಿ ಕಾಯಿ ಸುಮ್ಮನೆ ವೇಸ್ಟ್ ಆಯಿತು, ಏನು ಮಾಡಂಗಿಲ್ಲ. With my bad luck, bad luck ಅಲ್ಲಣ್ಣ. 40 ರೂಪಾಯಿ ಕಾಯಿನ್ ವೇಸ್ಟ್ ಆಯಿತು ಅಣ್ಣಂದು. 50, 10 ರೂಪಾಯಿ ಇವರು ಸೆಕ್ಯೂರಿಟಿ ಕೊಟ್ಟು. ಇಲ್ಲಿ ಅಣ್ಣವ್ರು ಇದ್ದಾರೆ, ಆ ಅಣ್ಣವ್ರು ನಮಸ್ಕಾರ.
ಜೈ RCB.
ಜೈ RCB. ಒಂದ್ ಸೈಡ್ ಮ್ಯಾಚ್ ಮುಗಿದಿದೆ, ನೋಡೋಣ ಏನಾಗುತ್ತೆ. ಗೆಲ್ತೀವಣ್ಣ ನೋಡೋಣ. ನೋಡಿ ರನ್ ಔಟ್ ಮಾಡಿ.
ನಾನೇನ್ ಹೇಳಿದ್ದೆ? ನಾನೇನ್ ಹೇಳಿದ್ದೆ? ಆ ಕ್ಯಾಚ್ಗೆ ಒಂದೇ ಒಂದು ಲೈನ್, ಸೋ ಎಲಿಗೆಂಟ್, ಸೋ.
ಮುನಿಯಕ್ಕ ಹೆಂಗ ಒಂದ್ ಒಳ್ಳೆ ಎಲ್ರು ಹೋಯ್ತವ್ರೆ. ಮ್ಯಾಚ್ ಸೋತದೆ ಅಂತ ಗೊತ್ತಾಗಿ ಅರ್ಧಕ್ಕೆ ನಾವು ಹೋಯ್ತಾ ಇದೀವಿ. ಎಲ್ಲ ಹೋಯ್ತವ್ರೆ, ನಾವು ಹೋಗೋಣ. ಮ್ಯಾಚನ್ನ ಸಕ್ಸಸ್ಫುಲ್ ಆಗಿ ಸೋಲ್ಸಿದ್ದಾರೆ, ಗೆಲ್ತಾರೆ ಅನ್ಕೊಂಡಿದ್ದು. ಇದು ಹಾಸನಿಂದ ಬಂದಿತ್ತು, ವೇಸ್ಟ್ ಆಗಿದೆ ಹಾಸನಿಂದವ. ಗಂಟ್ಲು ಬೇರೆ ಕೆಟ್ಟೋಗಿದೆ, ಏನು ಮಾಡಂಗಿಲ್ಲ.
ಚಾರ್ಜ್ ವೇಸ್ಟ್ ಆಗಿದೆ.
ಹಾ, ಪಾಪ ಗಿರಿಯಣ್ಣನ್ ಮಿಸ್ಸಸ್ ತೋರಿಸ್ತೀನಿ ಮೆಟ್ರೋದಲ್ಲಿ ಎಷ್ಟು ರಶ್ ಐತೆ ಅಂತ.
Will arrive in Chickpete and doors will open.
Time ಈಗ 11:30. ಮೆಟ್ರೋ ಇಳಿದು ಮನೆಗೆ RCBನ ಸೋಲಿಸಿ ಕೊನೆಗೂ ಮನೆಗೆ ಹೊಂಟಿವಿ.
RCB ಸೋಲಿಸಿ ಮನೆ ಬಿಟ್ಟು ಮನೆಗೆ ಹೊಂಟಿವಿ.
ನೋಡೋಣ ಏನಾಕತಿ ಅಂತ.
ಲೈಫಲ್ಲಿ RCB ನೋಡಕ್ ಹೋಗಲ್ಲ.
ನೋಡಕ್ ಹೋಗಲ್ಲ, ಅಷ್ಟು ಬೇಜಾರು ಮಾಡ್ಬಿಟ್ರೆ. ಇನ್ನೂ 15-16 ಓವರ್ಗೆ ಮ್ಯಾಚ್ ಮುಗ್ಸಾಕಿದ್ರು. ನಮಗೆ ನೋವಿದೆ.
ಮ್ಯಾಚ್ ಸುಮ್ಮನೆ ಮೊಬೈಲಲ್ಲಿ ನೋಡ್ತೀವಿ ಇನ್ಮೇಲೆ.
ಇವತ್ತಿನ ಲೋಗು ಇಷ್ಟೇ, ನೀಟಾಗಿ ಮುಗಿಸಿದೀವಿ RCBದು. ನೋಡೋಣ.